ಗುಜರಾತ್ ವಿರುದ್ಧ ಮಂಡಿಯೂರಿದ rajasthanroyals ಸೋಲಿಗೆ ಅಸಲಿ ಕಾರಣ ನಾಯಕನ ಆ ಒಂದು ನಿರ್ಧಾರ. ರಾಜಸ್ಥಾನ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಅವರು ತೆಗೆದುಕೊಂಡ ಒಂದು ನಿರ್ಧಾರ ಹಾಗಿದ್ರೆ ಸಂಜು ತೆಗೆದುಕೊಂಡ ಆ ನಿರ್ಧಾರ ಸೋಲಿಗೆ ಹೇಗೆ ಕಾರಣವಾಯಿತು ಎಂದು ನೋಡೋಣ ಬನ್ನಿ. ಐಪಿಎಲ್ ಎರಡು ಸಾವಿರ ಇಪ್ಪತ್ತೈದರಲ್ಲಿ ಇಂದು ಏಪ್ರಿಲ್ ಒಂಬತ್ತು rajasthanroyals ಹಾಗೂ gujarattitans ನಡುವೆ ಎರಡು ಸಾವಿರ ಇಪ್ಪತ್ತೈದನೇ ಸಾಲಿನ ಇಪ್ಪತ್ತೆರಡನೇ ಪಂದ್ಯದಲ್ಲಿ ಮುಖಾಮುಖಿಯಾಗಿದ್ದವು. ಈ ಪಂದ್ಯದಲ್ಲಿ ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ ಗುಜರಾತ್ ಇನ್ನೂರ ಹದಿನೇಳು ರನ್ಗಳ ಬೃಹತ್ ಮೊತ್ತ ಕಲೆಹಾಕಿತು. ಈ ಬೃಹತ್ ಮೊತ್ತ ಚೇಸ್ ಮಾಡುವ ಸಂದರ್ಭದಲ್ಲಿ ಸಂಜು ಸ್ಯಾಮ್ಸನ್ ನಾಯಕತ್ವದ ರಾಜಸ್ಥಾನ ಹೀನಾಯ ಸೋಲು ಅನುಭವಿಸಿತು. ಅಂದಹಾಗೆ ಸೋಲಿಗೆ ಅಸಲಿ ಕಾರಣ ಏನೆಂದು ನೋಡ್ತಾ ಹೋಗುವುದಾದ್ರೆ, ಮೊದಲನೆಯದಾಗಿ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಅವರು ತೆಗೆದುಕೊಂಡ ಒಂದು ನಿರ್ಧಾರ ಹಾಗಿದ್ರೆ ಸಂಜು ತೆಗೆದುಕೊಂಡ ಆ ನಿರ್ಧಾರ ಸೋಲಿಗೆ ಹೇಗೆ ಕಾರಣವಾಯಿತು ಎಂದು ನೋಡೋಣ ಬನ್ನಿ. ಸಂಜು ಸ್ಯಾಮ್ಸನ್ ಅವರು ಟಾಸ್ ಗೆದ್ದ ಬಳಿಕ ನೇರವಾಗಿ ಬೌಲಿಂಗ್ ಆಯ್ಕೆ ಮಾಡಿಕೊಂಡರು. ಈ ಬಾರಿಯ ಐಪಿಎಲ್ನಲ್ಲಿ ಕಳೆದ ಐದು ಪಂದ್ಯಗಳನ್ನು ನೋಡುವುದಾದ್ರೆ ಎಲ್ಲವನ್ನೂ ಮೊದಲು ಬ್ಯಾಟಿಂಗ್ ಆಡಿದ ತಂಡವೇ ಗೆಲುವು ಸಾಧಿಸಿವೆ. ಇದು ತಿಳಿದಿದ್ದರೂ ಕೂಡ ಸಂಜು ಸ್ಯಾಮ್ಸನ್ ಅವರು ಟಾಸ್ ಗೆದ್ದು ಬೌಲಿಂಗ್ ಆಯ್ಕೆ ಮಾಡಿಕೊಂಡಿದ್ದು ತಂಡದ ಸೋಲಿಗೆ ಪ್ರಮುಖ ಕಾರಣವಾಯಿತು. ಇಷ್ಟು ಮಾತ್ರವಲ್ಲ, ಗುಜರಾತ್ ಟೈಟನ್ಸ್ ಬ್ಯಾಟಿಂಗ್ಗಿಂತಲೂ ಬೌಲಿಂಗ್ನಲ್ಲಿ ಬಲಿಷ್ಠವಾಗಿದೆ. ಇದರ ಅರಿವಿದ್ದರೂ ಸಂಜು ಬ್ಯಾಟಿಂಗ್ ತೆಗೆದುಕೊಳ್ಳದೆ ಬೌಲಿಂಗ್ ಆಯ್ಕೆ ಮಾಡಿದ್ದು ತಂಡದ ಸೋಲಿಗೆ ಕಾರಣವಾಯಿತು.